ಒಟ್ಟಾರೆಯಾಗಿ ಅಯೋಧ್ಯೆನ ಗಮನಿಸ್ತಾ ಹೋದಾಗ ಹೇಗಿದೆ ಅನ್ನೋದ್ರ ಬಗ್ಗೆ ನಿಮ್ಮಿಂದ ಇನ್ನಷ್ಟು ಮಾಹಿತಿಯನ್ನು ಪಡಿತಾ ಹೋಗ್ತೀನಿ, ಹಾಗೆ ಸಂಪರ್ಕದಲ್ಲಿರಿ. ಧ್ವಜಾರೋಹಣಕ್ಕಾಗಿ ಮೋದಿ ಉಪವಾಸ ವ್ರತಾಚರಣೆಯನ್ನ ಮಾಡಿದ್ದಾರೆ. ಇವತ್ತು ಉಪವಾಸ ವ್ರತ ಮಾಡ್ತಾ ಇದ್ದಾರೆ ಪ್ರಧಾನಿ ಎನ್ನುವುದು ಮಾಹಿತಿ. ಅಯೋಧ್ಯೆ ರಾಮ ಮಂದಿರದಲ್ಲಿ ಧರ್ಮ ಧ್ವಜಾರೋಹಣ ಅಂದ್ರೆ Rama Mandira ಸಂಪೂರ್ಣ ಆಯಿತು ಅನ್ನೋದರ ದ್ಯೋತಕವಾಗಿ ಈ ಧರ್ಮ ಧ್ವಜಾರೋಹಣವನ್ನ ನೆರವೇರಿಸಲಾಗುತ್ತೆ. ಅದಕ್ಕಾಗಿ ಪ್ರಧಾನಿ ಆಗಮನ ಆಗ್ತಾ ಇದ್ದು ಸಕಲ ವ್ಯವಸ್ಥೆ ಆಗ್ತಾ ಇದೆ. ನಮ್ಮ ಪ್ರತಿನಿಧಿ ಪ್ರಮೋದ್ ವಿವರಿಸ್ತಾ ಇದ್ರು. ಪ್ರಮೋದ್, ತಾವು ತೋರಿಸ್ತಾ ಇದ್ರಿ ಭದ್ರತಾ ವ್ಯವಸ್ಥೆಗಳು ಹೇಗಿದೆ ಅನ್ನೋದನ್ನ. ಇವತ್ತಿನ ಕಾರ್ಯಕ್ರಮಗಳ ಬಗ್ಗೆ ಜೊತೆಗೆ ಪ್ರಧಾನಿಯವರು ಉಪವಾಸವನ್ನ ಕೈಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಎಷ್ಟು ಗಂಟೆಗೆ ಆಗಮಿಸ್ತಾರೆ, ಯಾವೆಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ಅವರ ಟಿಪಿ ಬಗ್ಗೆ ಏನ್ ಮಾಹಿತಿಗಳು ಲಭ್ಯ ಆಗ್ತಿದೆ ಅಂತ?
ಪ್ರತಿಮಾ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ ಅಭಿಜಿನ್ ಮುಹೂರ್ತದಲ್ಲಿ ಅಂದ್ರೆ ಒಂದು ವಿಶೇಷವಾದಂಥ ಒಂದು ಸಂದರ್ಭವನ್ನ ಅಭಿಜಿನ್ ಮುಹೂರ್ತ ಅನ್ನುವಂಥದ್ದು ಸಾಮಾನ್ಯವಾಗಿ ಶುಭಗಳಿಗೆ ಆ ಒಂದು ಮುಹೂರ್ತದಲ್ಲಿ ಅಂದ್ರೆ ಬೆಳಿಗ್ಗೆ 11:20ರಿಂದ 11:55 ನಡುವೆ ಒಂದು ಅಭಿಜಿನ್ ಮುಹೂರ್ತದಲ್ಲಿ ಧ್ವಜಾರೋಹಣವನ್ನ ಮಾಡಲಾಗತ್ತೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಕರ್ನಾಟಕದ ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ಪೇಜಾವರ ಶ್ರೀಗಳು ಕೂಡ ಈ ಸಂದರ್ಭದಲ್ಲಿ ಇರ್ತಾರೆ. ಇನ್ನು ಮೋದಿಯವರ ಆಗಮನದ ಬಗ್ಗೆ ಹೇಳೋದಾದ್ರೆ ಸುಮಾರು 11 ಗಂಟೆ ಅಷ್ಟರಲ್ಲಿ ಅವರು ಅಯೋಧ್ಯೆಯಲ್ಲಿ ಲ್ಯಾಂಡ್ ಆಗ್ತಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಸಂಪೂರ್ಣವಾಗಿ TPಯನ್ನು ಎಲ್ಲೂ ಕೂಡ ಡಿಸ್ಕ್ಲೋಸ್ ಮಾಡಲಿಲ್ಲ, ಒಂದು ಭದ್ರತೆ ಕಾರಣಕ್ಕೋಸ್ಕರ. ಜೊತೆಗೆ ಅವರ ಆಗಮನದ ವಿಚಾರ ಯೋಗಿ ಆದಿತ್ಯನಾಥ್ ಅವರು ಕೂಡ ಅವರನ್ನ ರಿಸೀವ್ ಮಾಡ್ಕೋತಾರೆ, ಅಯೋಧ್ಯೆಯಲ್ಲೇ ಅವರನ್ನ ರಿಸೀವ್ ಮಾಡ್ಕೊಳ್ಳುವಂತ ಸಾಧ್ಯತೆ ಇದೆ. ಹೀಗಾಗಿ ಇವತ್ತು ಬೆಳಗಿನ ಅವಧಿಯಲ್ಲಿ ಅಯೋಧ್ಯೆನ ನೋ ಫ್ಲೈಯಿಂಗ್ ಝೋನ್ ಅಂತ ಮಾಡಲಾಗಿದೆ. ಹೀಗಾಗಿ ಅವರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ VVIP movement ಇರುವಂತಹ ಹಿನ್ನೆಲೆಯಲ್ಲಿ ಭಾರಿ ಭದ್ರತೆ ಕೂಡ ಆಗಿದೆ. ಅವರು ಇಲ್ಲಿ ಆಗಮಿಸ್ತಾ ಇದ್ದಂತಾನೆ ರಾಮ್ ದರ್ಬಾರ್ ಅಂತ ಅಂದ್ರೆ ನಾವು ಮೂಲ ವಿಗ್ರಹ ಏನ್ ನೋಡ್ತೀವಿ ಪ್ರತಿಮಾ, ಅದು ಮಧ್ಯಭಾಗದಲ್ಲಿರುವಂಥದ್ದು ಅಥವಾ ತಳಮಟ್ಟದಲ್ಲಿರ್ಬೋದು. ಅದರಿಂದ ಮೊದಲ ಮಹಡಿಯಲ್ಲಿ ಬಲಭಾಗದಲ್ಲಿ ಒಂದು ಶ್ರೀರಾಮಚಂದ್ರನ ದರ್ಬಾರ್ ಅಂದ್ರೆ ಶ್ರೀರಾಮಚಂದ್ರನ ಆಸ್ಥಾನ ಒಂದಿದೆ. ಅಲ್ಲಿ ಸೀತೆ, ರಾಮ, ಲಕ್ಷ್ಮಣ, ಆಂಜನೇಯ ಹೀಗೆ ಎಲ್ಲರ ಜೊತೆಗೆ ಸಪರಿವಾರ ಸಮೇತ ಒಂದು ವಿಶೇಷವಾದಂಥ ಆಸ್ಥಾನವನ್ನ ಅಥವಾ ವಿಶೇಷವಾದಂಥ ದರ್ಬಾರನ್ನ ನಾವು ಹೇಗೆ ಮೈಸೂರಿನಲ್ಲಿ ಖಾಸಗಿ ದರ್ಬಾರ್ ನೋಡ್ತೀವೋ ಅದೇ ರೀತಿ ದರ್ಬಾರ್ ಮಾಡ್ತಾ ಇರುವಂಥ ಒಂದು ರಾಜಪೋಷಾಕ್ನಲ್ಲಿ ಅಥವಾ ರಾಜಸ್ಥಾನಮಾನದಲ್ಲಿ ಒಂದು ರಾಮ ದರ್ಬಾರ್ ಮಾಡ್ತಾ ಇರುವಂಥ ಒಂದು ಸಂಕೇತವಾಗಿ ಆ ಒಂದು ವಿಶೇಷವಾದಂಥ ವಿಗ್ರಹವನ್ನ ಮಾಡಲಾಗಿದೆ. ನಮ್ಮಲ್ಲಿ ಈ ಒಂದು ವಿಗ್ರಹ ಏನು ಕಾಡುತ್ತೆ ಮೂಲ ವಿಗ್ರಹ, ಅದು ಕಪ್ಪು ಶಿಲೆಯ ವಿಗ್ರಹ ಆಗಿದ್ರೆ ಅಲ್ಲಿ ಮೇಲ್ಗಡೆ ಇರುವಂಥ ರಾಮ ದರ್ಬಾರ್ನಲ್ಲಿರುವಂತಹ ವಿಗ್ರಹ ಏನಿದೆ ಅದು ಅಮೃತ ಶಿಲೆಯಲ್ಲಿ ಮಾಡಿರುವಂಥದ್ದು. ಇಲ್ಲಿ ಸಾಮಾನ್ಯವಾಗಿ ನಾವು ಕರ್ನಾಟಕ ಅಥವಾ ದಕ್ಷಿಣ ಭಾರತದಲ್ಲಿ ನೋಡಿದ್ರೆ ಅಭಿಷೇಕಗಳನ್ನ ಮಾಡ್ತೀವಿ, ನಿತ್ಯೋತ್ಸವಗಳನ್ನ ಮಾಡ್ತೀವಿ, ಹೆಚ್ಚಿನ ಪೂಜೆಗಳು ಜಾಸ್ತಿ ನಮ್ಮಲ್ಲಿ. ಆದರೆ ಈ ಭಾಗದಲ್ಲಿ ಅದು ಜಿಯೋಗ್ರಫಿಕಲ್ ಕಾರಣದಿಂದಲೂ ಇರ್ಬೋದು ಅಥವಾ ಈ ಭಾಗದ ಪದ್ಧತಿ ಕೂಡ ಆಗಿರ್ಬೋದು, ಹೆಚ್ಚಾಗಿ ಈ ತೀರ್ಥಗಳು, ಸ್ನಾನಗಳು ಅಥವಾ ವಿಶೇಷ ಆಚರಣೆಗಳು, ಪ್ರೋಕ್ಷಣೆಗಳು ಈ ಥರದ ಸಾಧ್ಯಾಸಾಧ್ಯತೆ ಕಡಿಮೆ. ಅದಕ್ಕೆ ಕಾರಣ ಹೇಳ್ತಾ ಹೋದ್ರೆ ಈ ಭಾಗದಲ್ಲಿ ಚಳಿ ಜಾಸ್ತಿ, ಹೀಗಾಗಿ ಪ್ರತಿ ನಿತ್ಯವೂ ಕೂಡ ಅದನ್ನ ಪ್ರಾಕ್ಟೀಸ್ ಮಾಡೋದಕ್ಕಾಗಲ್ಲ, ಪ್ರತಿನಿತ್ಯವೂ ಕೂಡ ಅಂತಹ ಪೂಜೆಗಳನ್ನ ಮಾಡೋದಕ್ಕಾಗಲ್ಲ. ಹೀಗಾಗಿ ಶಾಸ್ತ್ರೋಕ್ತವಾಗಿ ಕೇವಲ ಒಂದು ಬಟ್ಟೆಯನ್ನ, ವಿಶೇಷವಾದಂತಹ ಬಟ್ಟೆಯನ್ನ ಇಟ್ಕೊಂಡು ವಿಗ್ರಹದ ದೇವರ ವಿಗ್ರಹಕ್ಕೆ ಮುಖ, ಕಾಲು, ಕೈ ಈ ಥರ ಅದಕ್ಕೆ ಸ್ಪರ್ಶವನ್ನ ಮಾಡಿ ಆನಂತರ ಕಾಲಿಗೆ ನೀರು ಹಾಕ್ತಾರೆ. ಕಾಲಿಗೆ ನೀರು ಹಾಕಿ ಅದು ಚರಣಾಮೃತ ಅಂತ ಆ ಒಂದು ತೀರ್ಥವನ್ನ ಕುಡಿಯುವಂಥದ್ದು ಈ ಭಾಗದಲ್ಲಿ ಒಂದು ಸಂಪ್ರದಾಯ. ಹೀಗಾಗಿ ನಮ್ಮ ಸಂಪ್ರದಾಯಗಳಿಗೂ ಇಲ್ಲಿನ ಸಂಪ್ರದಾಯಗಳಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಇನ್ನು ಮೋದಿಯವರ ಧಾರ್ಮಿಕ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ ಸರಿಯೂ ನದಿಯಿಂದ ವಿಶೇಷವಾಗಿ ತಂದಿರುವಂತಹ ನೀರೇನಿದೆ ಅಂದ್ರೆ ಕುಂಭ ಏನಿದೆ, ಆ ನೀರನ್ನ ರಾಮ್ ದರ್ಬಾರ್ನಲ್ಲಿ ಒಂದು ರಾಮ್ ದರ್ಬಾರ್ನಲ್ಲಿರುವಂಥ ರಾಮನ ವಿಗ್ರಹದ ಪಾದುಕೆಗಳಿಗೆ ಒಂದು ವಿಶೇಷವಾಗಿ ಅಭಿಷೇಕವನ್ನು ಅಥವಾ ಅದನ್ನ ಕಾಲಿಗಳಿಗೆ, ರಾಮನ ಕಾಲುಗಳಿಗೆ ವಿಶೇಷವಾದಂಥ ಪ್ರೋಕ್ಷಣೆಯನ್ನ ಮಾಡೋ ಮೂಲಕ ಒಂದು ಪೂಜಾ ಕೈಂಕರ್ಯವನ್ನ ಮಾಡ್ತಾರೆ. ನಮ್ಮಲ್ಲಿ ಮಾಡುವಂಥ ಪದ್ಧತಿಗಳೇನಿದೆ, ಪಂಚಾಮೃತ ಪೂಜೆ ಮಾಡ್ತೀವಿ, ಬೇರೆ ಬೇರೆ ಅರ್ಚನೆಗಳನ್ನ ಮಾಡ್ತೀವಿ, ಆ ಥರದ ಪದ್ಧತಿಗಳಿಲ್ಲ. ಬದಲಾಗಿ ಈ ಭಾಗದ ರಾಮಾನಂದಿ ಸಂಪ್ರದಾಯ ಏನಿದೆ, ರಾಮಾನಂದಿ ಸಂಪ್ರದಾಯದ ಪ್ರಕಾರವೇ ಒಂದು ವಿಶೇಷವಾದಂಥ ಚರಣಾಮೃತ ಜೊತೆಗೆ ಮಹಾಮಂಗಳಾರತಿ ತರ ಒಂದು ವಿಶೇಷವಾದಂಥ ಪೂಜೆಯನ್ನ ಮಾಡ್ತಾರೆ. ಅಂತ ಒಂದು ಪೂಜೆಯನ್ನ ಮಾಡಾದ ಬಳಿಕ ಮೇಲ್ಗಡೆ ಶಿಖರಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತೆರಳಿ ಅಲ್ಲಿ ಸುಮಾರು 190 ಅಡಿ ಎತ್ತರದ ಒಂದು ವಿಶೇಷವಾದಂಥ ಧ್ವಜ ಏನಿದೆ ಅದನ್ನ ಧ್ವಜಾರೋಹಣ ಮಾಡೋದಕ್ಕೆ ಸಾಮಾನ್ಯ ವೇಗದಲ್ಲಿ, ಅಂದ್ರೆ ಒಂದು ಧ್ವಜ ಯಾವ ವೇಗದಲ್ಲಿ ಆರೋಹಣ ಮಾಡುತ್ತೋ ಆ ವೇಗದಲ್ಲಿ ಅದು ಸಂಪೂರ್ಣವಾಗಿ ತುತ್ತ ತುದಿಗೆ ತಲುಪಬೇಕು ಅಂದ್ರೆ ಕನಿಷ್ಠ 5 ನಿಮಿಷ ಬೇಕಾಗತ್ತೆ.
Right,
ಹೀಗಾಗಿ ಒಂದು ವಿಶೇಷವಾದಂತಹ ಸಂದರ್ಭ, ಒಂದು ಸಾಂಕೇತಿಕವಾಗಿ ಒಂದು ಹೋರಾಟದ ಒಂದು ಅದ್ವಿತೀಯವಾದಂತಹ ಕ್ಷಣವನ್ನ ಅಥವಾ ಒಂದು ಐತಿಹಾಸಿಕ ಕ್ಷಣವನ್ನ ನಿರ್ಮಾಣ ಮಾಡೋದಕ್ಕೆ ಸಂಪೂರ್ಣ ಅಯೋಧ್ಯೆ ಈಗ ಸಜ್ಜಾಗಿದೆ.
okay,
Pratima.
thank you so much.